ಬಿಎಂಟಿಸಿಯಲ್ಲಿ ಕಂಡಕ್ಟರ್ಗಳಿಂದ ಯುಪಿಐ ಪೇಮೆಂಟ್ ದುರುಪಯೋಗ ಮಾಡಿಕೊಳ್ತಾ ಇರುವ ಆರೋಪ ಕೇಳಿಬಂದಿದೆ. ಬಿಎಂಟಿಸಿ ಬಸ್ನಲ್ಲಿರುವ ಕ್ಯೂಆರ್ ಕೋಡ್ ಬದಲು ವೈಯಕ್ತಿಕ ಖಾತೆ ಕ್ಯೂಆರ್ ಕೋಡ್ಗೆ ಹಣ ಹಾಕಿಸ್ಕೊಳ್ತಿದ್ದಾರೆ. ಈ ಬಗ್ಗೆ ಪೇಮೆಂಟ್ ಸ್ಕ್ರೀನ್ಶಾಟ್ ಸಮೇತ ದೂರು ದಾಖಲಿಸಿದ್ದಾರೆ. ಮೆಜೆಸ್ಟಿಕ್ನಿಂದ ಮಾರತಹಳ್ಳಿ ಭಾಗವಾಗಿ ವೈಟ್ಫೀಲ್ಡ್ಗೆ ಹೋಗುವ ಬಸ್ನಲ್ಲಿ ಈ ರೀತಿ ನಡೆದಿದೆ. K A fifty seven F four three two ನಂಬರ್ನ ಬಸ್ ಕಂಡಕ್ಟರ್ ಮೇಲೆ ಆರೋಪ ಕೇಳಿಬಂದಿದೆ. ಫೆಬ್ರವರಿ ಹನ್ನೊಂದರಂದು ನಡೆದ ಘಟನೆಯ ಬಗ್ಗೆ ಈಗ ದೂರು ದಾಖಲಾಗಿದೆ. ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆ ಆಗಿದ್ರಿಂದ ಬಿಎಂಟಿಸಿಗೆ ವರದಾನವಾಗಿದೆ. ಮೆಟ್ರೋ ಟಿಕೆಟ್ ದರ ಏರಿಕೆ ಆಗಿದ್ರಿಂದ ಪ್ರಯಾಣಿಕರು ಬಿಎಂಟಿಸಿ ಕಡೆ ಮುಖ ಮಾಡಿದ್ದಾರೆ. ಬಿಎಂಟಿಸಿ ಪ್ರಯಾಣಿಕರ ಸಂಖ್ಯೆ ಒಂದು ಲಕ್ಷಕ್ಕೆ ಏರಿಕೆಯಾಗಿದೆ. ಫೆಬ್ರವರಿ ಒಂಬತ್ತರಂದು ಮೆಟ್ರೋ ಪರಿಷ್ಕೃತ ದರ ಜಾರಿಯಾಗಿತ್ತು. ಅಂದಿನಿಂದ ಬಿಎಂಟಿಸಿಯಲ್ಲಿ ಓಡಾಡುವವರ ಸಂಖ್ಯೆ ಹೆಚ್ಚಳವಾಗಿದೆ. ಇತ್ತ ಮೆಟ್ರೋ ಟಿಕೆಟ್ ದರ ಏರಿಕೆಯನ್ನ ಮೆಟ್ರೋ ಪ್ರಯಾಣಿಕರ ವೇದಿಕೆ ಖಂಡಿಸಿದೆ. ಟಿಕೆಟ್ ದರ ಕಡಿಮೆ ಮಾಡುವಂತೆ ಆಗ್ರಹಿಸಿ ಬಾಯ್ಕಟ್ ನಡೆಸೋದಕ್ಕೆ ಸಿದ್ಧತೆ ನಡೆಸಿದೆ. ಫೆಬ್ರವರಿ ಇಪ್ಪತ್ಮೂರರ ಭಾನುವಾರದವರೆಗೆ ಗಡುವು ನೀಡಿದ್ದು, ಭಾನುವಾರದ ಒಳಗೆ ಟಿಕೆಟ್ ದರ ಕಡಿಮೆ ಆಗದಿದ್ದಲ್ಲಿ ಬಾಯ್ಕಟ್ ನಡೆಸೋದಾಗಿ ತಿಳಿಸಿದೆ. ಮಕ್ಕಳ ಹೊಟ್ಟೆ ಸೇರಬೇಕಿದ್ದ ಆಹಾರ ಧಾನ್ಯಗಳು ಕಾಳಸಂತೆಗೆ ಸಾಗಾಟ ಮಾಡ್ತಾ ಇದ್ದ ಬತುಲಾ ಕಿಲ್ಲೆದಾರ್ಗೆ ಸಾಥ್ ನೀಡಿದ್ದ ಇಪ್ಪತ್ತೊಂದು ಅಂಗನವಾಡಿ ಕಾರ್ಯಕರ್ತೆಯರನ್ನ ಪೊಲೀಸರು ಬಂಧಿಸಿದ್ದಾರೆ. ಅಂಗನವಾಡಿಗೆ ಆಹಾರ ಧಾನ್ಯವನ್ನ ಕಾಳಸಂತೆಗೆ ಸಾಗಿಸ್ತಾ ಇರೋದು suvarna news ವರದಿ ಬಿತ್ತರಿಸಿತ್ತು. ವರದಿ ಬೆನ್ನಲ್ಲೇ ಎಚ್ಚೆತ್ತ ಪೊಲೀಸ್ ಇಲಾಖೆ ಇಪ್ಪತ್ತೊಂದು ಅಂಗನವಾಡಿ ಕಾರ್ಯಕರ್ತೆಯರನ್ನ ಬಂಧಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.